ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಈ ದಿನ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿಯ ಶುಭಾಶಯಗಳನ್ನು ಕರ್ನಾಡಿನ ಎಲ್ಲ ಜನತೆಗೆ ಅವರ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಲ್ಲ, ಅವರು ಕಟ್ಟಿರುವಂಥ ನಾಡು, ಅವರು ಹಾಕಿರುವಂಥ ಬೆಂಗಳೂರಿನ ಅಡಿಗಲ್ಲು ಇವತ್ತು ಪ್ರಪಂಚ ಪ್ರಸಿದ್ಧಿಯಾಗಿದೆ ಬೆಂಗಳೂರು. ಆ ಬೆಂಗಳೂರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರು ಸಹಬಾಳ್ವಿಕೆಯಿಂದ ಸಮಂಜಸವಾಗಿ ಜೀವನವನ್ನು ಸಾಗಿಸಿರುತ್ತಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾಡಿನ ಜನರಿಗೆಲ್ಲ ಒಳ್ಳೆಯದಾಗಲಿ, ಒಳ್ಳೆಯ ಬೆಳೆಯಾಗಿ ಮಳೆಯಾಗಿ ಸುಖಶಾಂತಿಯಿಂದ ಬಾಳಲಿ ಅಂತ ಹೇಳುತ್ತಾ, ಒಕ್ಕಲಿಗರಂದರೆ ಈ ದೇಶವನ್ನು ಕಾಪಾಡೋ ಒಂದು ಸೇವಾ ಮನೋಭಾವ ಇರುವವರು, ರೈತ ನಾಯಕರು. ಅವರು ಒಳ್ಳೆಯ ಆಡಳಿತ ವೈಖರಿಯನ್ನು ಮಾಡುವಂಥ ಒಂದು ಮನಸ್ಸಿರೋರು ಒಕ್ಕಲಿಗರು. ಅವರ ಒಂದು ಒಕ್ಕಲ್ತನಕ್ಕೆ ಶತಕೋಟಿ ನಮನಗಳನ್ನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.